ಪ್ರಮುಖ ಲೇಖಕರಲ್ಲಿ ಬೇಂದ್ರೆಯವರು ಒಬ್ಬರು. ಬೇಂದ್ರೆಯವರ ಒಂದು ಸ್ವಲ್ಪ ಸಂಕ್ಷಿಪ್ತ ಪರಿಚಯವನ್ನು ನೋಡ್ಕೊಳ್ಳೋಣಂತೆ. ದ.ರಾ. ಬೇಂದ್ರೆ. ದ.ರಾ. ಬೇಂದ್ರೆ ಇವರು 1896ರಿಂದ 1981ರವರೆಗೆ ಬಾಳಿದವರು. ಇವರು ಧಾರವಾಡದಲ್ಲಿ 1896ರಲ್ಲಿ ಜನಿಸಿದರು. ಹೊಸಗನ್ನಡ ಭಾವಗೀತೆ ಮೂಲ ಪ್ರವರ್ತಕರಲ್ಲಿ ಒಬ್ಬರು. ಇವರ ಪೂರ್ತಿ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ. ಇವರ ಕಾವ್ಯನಾಮ ಅಂಬಿಕಾ ತನಯ ದತ್ತ. ಇವರು ಬಡತನದ ಕುಟುಂಬದಲ್ಲಿ ಜನಿಸಿದರೂ ಶ್ರಮದಿಂದ ಪದವೀಧರರಾದರು. ಗೆಳೆಯರ ಗುಂಪು ಸ್ಥಾಪಿಸಿದರು. ಈ ಗುಂಪಿನಲ್ಲಿ ಬಹಳಷ್ಟು ಸಾಹಿತ್ಯ ಪ್ರೇಮಿಗಳೇ ಇದ್ದರು. ಅವರಲ್ಲಿ ವಿ.ಕ್ರ. ಗೋಕಾಕರು ಒಬ್ಬರು. ದಿನವೂ ಸಾಹಿತ್ಯದ ಕುರಿತು ಚರ್ಚೆ ನಡೆಸುತ್ತಿದ್ದರು. ಅದನ್ನೇ ಲೇಖನ ರೂಪದಲ್ಲಿ ಪ್ರಕಟಿಸುತ್ತಿದ್ದರು. ಬರೆದವರ ಹೆಸರು ಗೆಳೆಯರ ಬಳಗ ಎಂದೇ ಕೊಡುತ್ತಿದ್ದರು. ಜಯ ಕರ್ನಾಟಕ ಎಂಬ ಮಾಸಪತ್ರಿಕೆಯನ್ನು ನಡೆಸುತ್ತಿದ್ದರು. ಕೃಷ್ಣಕುಮಾರಿ ಇದು ಬೇಂದ್ರೆಯವರ ಮೊದಲ ಕವನ. ಪ್ರಥಮ ಕವನ ಸಂಕಲನ ಗರಿ. ಉಳಿದ ಕವನ ಸಂಕಲನಗಳ ಹೆಸರುಗಳಾವಂದರೆ ನಾದಲೀಲೆ, ಉಯ್ಯಾಲೆ, ಸಖಿಗೀತೆ, ಅರಳು ಮರಳು, ನಾಲ್ಕು ತಂತಿ, ಇದೋ ನಭೋವಾಣಿ. ಅದೇ ರೀತಿ ಕೆಲವು ಅಸಂಗತ ನಾಟಕಗಳನ್ನು ಸಹ ಬರೆದರು. ಸಾಯೋ ಆಟ, ದೆವ್ವದ ಮನೆ, ಹೊಸ ಸಂಸಾರ ಮುಂತಾದವುಗಳು. ಇವರು ಮರಾಠಿಯಲ್ಲಿಯೂ ಗ್ರಂಥ ರಚನೆ ಮಾಡಿದ್ದಾರೆ. ವರಕವಿ ಎಂದೇ ಎಂಬ ಬಿರುದಿಗೆ ಭಾಜನರಾದ ಬೇಂದ್ರೆಯವರಿಗೆ ಹಲವು ಪ್ರಶಸ್ತಿಗಳು ಸಹ ದೊರಕಿವೆ. ಬೇಂದ್ರೆಯವರ ವ್ಯಕ್ತಿತ್ವ ಕುರಿತು ಬೇಂದ್ರೆ ವಾಂಗ್ಮಯ ದರ್ಶನ, ನಮ್ಮ ಬೇಂದ್ರೆಯವರು, ದತ್ತವಾಣಿ ಮೊದಲಾದ 15ಕ್ಕೂ ಹೆಚ್ಚು ವಿಮರ್ಶಾ ಗ್ರಂಥಗಳು ಬಂದಿವೆ. ನಿರಾಭರಣ ಸುಂದರಿ ಇವರ ಅತ್ಯುತ್ತಮ ಕಥಾಸಂಕಲನವಾಗಿದೆ. 1935ರಲ್ಲಿ ಮುಂಬೈಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕವಿಗೋಷ್ಠಿಯ ಅಧ್ಯಕ್ಷರಾಗಿದ್ದರು. 1943ರಲ್ಲಿ ಶಿವಮೊಗ್ಗದಲ್ಲಿ ನಡೆದ 27ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. 1959ರಲ್ಲಿ ಬರೆದ ಅರಳು ಮರಳು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಮೈಸೂರು ಹಾಗೂ ಕರ್ನಾಟಕ ವಿಶ್ವವಿದ್ಯಾಲಯಗಳು ಇವರಿಗೆ ಗೌರವ ಡಾಕ್ಟರೇಟ್ ಪದವಿಯನ್ನು ನೀಡಿದವು. 1973ರಲ್ಲಿ ಇವರ ನಾಲ್ಕು ತಂತಿ ಕವನ ಸಂಕಲನಕ್ಕೆ ಜ್ಞಾನಪೀಠ ಪ್ರಶಸ್ತಿ ದೊರೆಯಿತು. ಇವರು 1981ರಲ್ಲಿ ವಿಧಿವಶರಾದರು. 1995ರಲ್ಲಿ ಬೇಂದ್ರೆ ಶತಮಾನೋತ್ಸವ ವರ್ಷ ರಾಜ್ಯಾದ್ಯಂತ ಆಚರಿಸಲಾಯಿತು. ಸರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ ಎಂದು ಸಹಬಾಳ್ವೆಯನ್ನು ಬಹು ಸೊಗಸಾಗಿ ಸೆರೆಹಿಡಿದ ಶಬ್ದಗಾರುಡಿಗ ಬೇರೆ ಯಾರೂ ಅಲ್ಲ, ಅಂಬಿಕಾ ತನಯ ದತ್ತ. ಬೇಂದ್ರೆಯವರ ಕಾವ್ಯ ಕನ್ನಡ ಭಾಷೆ ಮತ್ತು ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದೆ. ಬೆಳಗು, ರಾಗರತಿ, ಶ್ರಾವಣ, ಉಗಾದಿ, ಸಣ್ಣ ಸೋಮಾರ, ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಪಾತರಗಿತ್ತಿ ಪಕ್ಕ, ನರಬಲಿ ಇತ್ಯಾದಿ ಬೇಂದ್ರೆಯವರ ಭಾವಗೀತೆಗಳು. ಇಷ್ಟು ಬೇಂದ್ರೆಯವರ ಒಂದು ಸಂಕ್ಷಿಪ್ತ ಒಂದು ಪರಿಚಯವನ್ನು ನಾವಿಲ್ಲಿ ನೋಡಲಾಯಿತು.